ಒಂದ್ ಸೀಟಿಗೆ 25 ಲಕ್ಷ. ಪ್ರತಿ ವರ್ಷ ಕೂಡ ಲಕ್ಷಾಂತರ ಸ್ಟೂಡೆಂಟ್ಸ್ ಇವತ್ತು ಮೆಡಿಕಲ್ ಹೋಗ್ತಿದ್ದಾರೆ, ಅಲ್ಲಿ ಸೀಟ್ ಸಿಗ್ತಿಲ್ಲ.
ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನ ಉಳಿಸಿರಿ, ಉಳಿಸಿರಿ. ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲಿ ಎನ್.ಆರ್.ಐ ಕೋಟ ನಡೆಯೋದಿಲ್ಲ, ನಡೆಯೋದಿಲ್ಲ. ಬೇಕೇ ಬೇಕು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAZ ಸುದ್ದಿವಾಹಿನಿ. ಕಲಬುರಗಿಯಲ್ಲಿ ರಾಜ್ಯದ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎನ್.ಆರ್.ಐ ಕೋಟಾವನ್ನ ರದ್ದುಪಡಿಸಲು ಆಗ್ರಹಿಸಿ ಎಐಡಿಎಸ್ಒ ಸಂಘಟನೆಯ ನೇತೃತ್ವದಲ್ಲಿ ನಗರದ ಎಸ್ವಿಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೆದ ಪ್ರತಿಭಟನೆಯನ್ನ ಉದ್ದೇಶಿಸಿ ಎಐಡಿಎಸ್ಒ ಜಿಲ್ಲಾ ಕಾರ್ಯದರ್ಶಿ ತುಳಜಾರಾಮ್ ಎನ್ಕೆ ಅವರು ಮಾತನಾಡಿ, 2025 ಹಾಗೂ 26ನೇ ಸಾಲಿನಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಶೇಕಡ 15ರಷ್ಟು ಎನ್.ಆರ್.ಐ ಕೋಟಾವನ್ನು ಜಾರಿಗೆ ತರಲು ರಾಜ್ಯ ಸರ್ಕಾರ ಕೈಗೊಂಡಿರುವ ನಿರ್ಧಾರವನ್ನು ಎಐಡಿಎಸ್ಒ ತೀವ್ರವಾಗಿ ಖಂಡಿಸುತ್ತದೆ ಎಂದರು. ಅವರು ಮುಂದುವರೆದು, ಈಗಾಗಲೇ ಅಖಿಲ ಭಾರತ ಕೋಟಾದಡಿ 15% ಸೀಟುಗಳನ್ನು ಮೀಸಲಿಡಲಾಗಿದೆ. ಇನ್ನು 15% ಎನ್.ಆರ್.ಐ ಕೋಟಾವನ್ನು ಸೇರಿಸಿದರೆ 200 ವಿದ್ಯಾರ್ಥಿಗಳ ಒಂದು ಬ್ಯಾಚ್ನಲ್ಲಿ ಕೇವಲ 140 ಸೀಟುಗಳು ಮಾತ್ರ ರಾಜ್ಯದ ವಿದ್ಯಾರ್ಥಿಗಳಿಗೆ ಉಳಿಯುತ್ತವೆ. ಇದರಿಂದ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣದ ಅವಕಾಶವನ್ನು ರಾಜ್ಯ ಸರ್ಕಾರ ಕಸಿದುಕೊಳ್ಳುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಿ ವೈದ್ಯಕೀಯ ಕಾಲೇಜುಗಳ ಆರ್ಥಿಕ ಹಿನ್ನೆಲೆಗಿಂತ ಅರ್ಹತೆ ಮತ್ತು ಪ್ರತಿಭೆಯನ್ನ ಆಧಾರವಾಗಿಸಿಕೊಂಡು ಗುಣಮಟ್ಟದ ಶಿಕ್ಷಣ ನೀಡಲು ಸ್ಥಾಪಿಸಲ್ಪಟ್ಟಿವೆ. ಆದರೆ ಶ್ರೀಮಂತ ಎನ್.ಆರ್.ಐ ವಿದ್ಯಾರ್ಥಿಗಳಿಗೆ ಕೋಟಾವನ್ನು ಮೀಸಲಿಡುವ ಮೂಲಕ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಕನಸಿಗೆ ತಲೆ ಮೇಲೆ ಹೊಡೆದಂತಾಗಿದೆ ಎಂದು ಅವರು ಸರ್ಕಾರವನ್ನು ತೀವ್ರವಾಗಿ ಟೀಕಿಸಿದರು. ಕಲಬುರಗಿಯಿಂದ ರಶೀದಕ್ಕಿ ಅವರ ವರದಿ.
ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನ ಉಳಿಸಿರಿ, ಉಳಿಸಿರಿ. ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲಿ ಎನ್.ಆರ್.ಐ ಕೋಟ ನಡೆಯೋದಿಲ್ಲ, ನಡೆಯೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲಿ ಎನ್.ಆರ್.ಐ ಕೋಟ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಜಿಂದಾಬಾದ್ ಎಐಡಿಎಸ್ ಜಿಂದಾಬಾದ್, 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 ಸ್ಟೂಡೆಂಟ್ ಮೂವ್ಮೆಂಟ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಒಂದ್ ಸೀಟಿಗೆ 25 ಲಕ್ಷ. ಇಲ್ಲಿ ಕರ್ನಾಟಕದಲ್ಲಿ ಆಲ್ರೆಡಿ ಇರುವಂತ ಸೀಟ್ ಕಡಿಮೆ ಬೀಳ್ತಿದೆ. ಇಲ್ಲಿರೋ ಸ್ಟೂಡೆಂಟ್ಸ್ ಕಡಿಮೆ ಆಗ್ತಿದೆ. ಪ್ರತಿ ವರ್ಷ ಕೂಡ ಲಕ್ಷಾಂತರ ಸ್ಟೂಡೆಂಟ್ಸ್ ಇವತ್ತು ಮೆಡಿಕಲ್ ಹೋಗ್ತಿದ್ದಾರೆ, ಅಲ್ಲಿ ಸೀಟ್ ಸಿಗ್ತಿಲ್ಲ. ಇಲ್ಲಿರೋಂಥ ಪೇರೆಂಟ್ಸ್, ಇಂಟರ್ ಲೆಕ್ಚರ್ಸ್, ಟೀಚರ್ಸ್ ಇವರೆಲ್ಲ ಕೇಳಿ 400 ಸೀಟ್ನ ಕರ್ನಾಟಕಕ್ಕೆ ಬಂದಿದೆ. ಆ 400 ಸೀಟ್ನು ಕೂಡ ಇವತ್ತು ಬಂದ ತಕ್ಷಣ ಎನ್.ಆರ್.ಐ ಕೋಟಲ್ಲಿ ಇಡೀ ಸೀಟ್ಗಳನ್ನ ಮಾರ್ತಿದ್ದಾರೆ ಸರ್. ಸೊ ಇಲ್ಲಿ ಸರ್ಕಾರ ಇದನ್ನ ಕೈ ಬಿಡ್ಬೇಕು ಸರ್. ಎಲ್ಲಾ ಸೀಟ್ಗೂ ಕೂಡ ಇವತ್ತಿನ ಇಲ್ಲಿರುವಂತ ಬಡ ವಿದ್ಯಾರ್ಥಿಗಳಿಗೆ ಆ ಸೀಟ್ಗಳು ಸಿಗಬೇಕು. ಮೆರಿಟಲ್ಲಿ ಯಾರು ಬರ್ತಾರೆ ಅವ್ರಿಗೆ ಈ ಸೀಟ್ನ ಮೀಸಲಾಗಿಡ್ಬೇಕು ಸರ್. ಏನ್ ಎನ್.ಆರ್.ಐ ಕೋಟಾನ ಇಂಪ್ಲಿಮೆಂಟ್ ಮಾಡ್ತಾರೆ ಕರ್ನಾಟಕದಲ್ಲಿ, ಅದು ಸಂಪೂರ್ಣ ಕೈ ಬಿಡ್ಬೇಕು ಸರ್. ಇದು ನೀವುಗಳು ತಿಳಿಸ್ಬೇಕಾಗಿದೆ ಸರ್. ಇದೇನೋ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬೀದಿಗಳು ಸ್ಟೂಡೆಂಟ್ ಹೋರಾಟ ಮಾಡ್ಬೇಕಾಗುತ್ತೆ. ನಿಮ್ಗಳಿಗೆಲ್ಲ ಗೊತ್ತಿದೆ ಸರ್ ಗುಲ್ಬರ್ಗ ಪರಿಸ್ಥಿತಿ. ಇಲ್ಲೆಲ್ಲ ಬರೋ ರೈತರು, ಕಾರ್ಮಿಕರ ಮಕ್ಕಳು.
ಸಾಲ ಗೀಲ ಮಾಡಿ ಇವತ್ತು ನೀಟ್, CET, JEE ಓದ್ ಪಾಸ್ ಆಗ್ತಾರೆ. ಆ ಬರುವಂತ ಸ್ಟೂಡೆಂಟ್ಸ್ಗೆ ನೀವು ಸೀಟ್ಗಳನ್ನ ಕಡಿಮೆ ಮಾಡ್ತೀರಾ, ಯಾರೋ ಒಬ್ರು ದುಡ್ಡು ಇದ್ದಾರ ಸೀಟ್ ಮಾರ್ತೀರಂದ್ರೆ ಇಡೀ ಶಿಕ್ಷಣ ನೀವು ವ್ಯಾಪಾರೀಕರಣ ಮಾಡಕ್ ಹೊರಟ್ರಿ ಸರ್. ಇದು ಕೈ ಬಿಡ್ಬೇಕು ಅಂತ ನಾವು ಇಡೀ ರಾಜ್ಯದಂತ ಹೋರಾಟ ಬೆಳೆಸ್ತೀರಿ ಸರ್. ಇದನ್ನ ನೀವು ಮಿನಿಸ್ಟರ್ ಅವರಿಗೆ ತಲುಪಿಸ್ಬೇಕು ಸರ್.
ಕರ್ನಾಟಕದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜುಗಳು ತುಂಬಾ ಕೈ ಬೆರಳೆಣಿಕೆಯಷ್ಟು ಇರೋದು ತಮ್ಗೆಲ್ರಿಗೂ ಗೊತ್ತು. ಸೊ ಅಲ್ಲಿ ಇವಾಗ ಸರ್ಕಾರ ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ ಸಲ ಎಲ್ಲಾ ಟೀಚರ್ಸ್, ಶಿಕ್ಷಣ ಪ್ರೇಮಿಗಳು ಡಿಮ್ಯಾಂಡ್ ಮಾಡಿ ಏನು ಸೆಂಟ್ರಲ್ ಇಂದ 400 ಸೀಟ್ಗಳನ್ನ ಈ ಸಲ ಎಕ್ಸ್ಟ್ರಾ ತಗೊಂಡಿದ್ದಾರೆ ನಮ್ಮ ರಾಜ್ಯಕ್ಕೆ. ಅಲ್ಲಿ ಯಾರು ಬಡ ವಿದ್ಯಾರ್ಥಿಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳು ಏನ ಹಲವಾರು ಮೆಡಿಕಲ್ ಕನ್ಸನ್ನ ಇಟ್ಕೊಂಡು ಬಂದಿರ್ತಾರೆ, ಅಂತ ವಿದ್ಯಾರ್ಥಿಗಳಿಗೋಸ್ಕರ ಈ ಶೀಟ್ಗಳನ್ನ ತಗೊಂಡಿದ್ದು. ಇವಾಗ ರಾಜ್ಯ ಸರ್ಕಾರ ಅದನ್ನ NRI Kota ಮುಖಾಂತರ ಕಂಪ್ಲೀಟ್ ಯಾರಿಗೆ ಅಂದ್ರೆ ಏನು ಯಾರಿಗೆ ದುಡ್ಡ ಕೊಡ್ತಾರೆ ಅವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾಡುವಂತ ಬಹಳ ದೊಡ್ಡ ಅನ್ಯಾಯ ಇದು. ಸೊ ಹಲವಾರು ವಿದ್ಯಾರ್ಥಿಗಳೇನು ಹಲವಾರು ಕನ್ಸಿಟ್ಕೊಂಡು ರಾತ್ರಿ ಇಡೀ ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾ ಇದ್ದಾರೆ. ಅಂತ ವಿದ್ಯಾರ್ಥಿಗಳಿಗೆ ಇದು ಬಹಳ ದೊಡ್ಡ ಆತಂಕ ಸೃಷ್ಟಿ ಮಾಡಿದೆ ಕರ್ನಾಟಕ ಸರ್ಕಾರ. ಸೊ ಅದನ್ನ ಈ ಕೂಡ್ಲೆ NRI ಕೋಟಾನ ಈ ಕೂಡ್ಲೆ ರಾಜ್ಯ ಸರ್ಕಾರ ಕೈ ಬಿಡ್ಬೇಕು.